ಆರ್ ಸಿ ಬಿ ಸೋತಾಯ್ತು, ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ಬಂದಾಯ್ತು. ಇನ್ನಾದ್ರೂ ಬೆಳಗ್ಗೆ ಬೇಗ ಎದ್ದು ಎಕ್ಸಸೈಸ್ ಮಾಡಿ ಈ ಲೇಸಿನೆಸ್ ಎಂಬ ಭೂತಾನ ಮೆಟ್ಟಿ ನಿಲ್ತೀನಿ. ಈ ವರ್ಷನಾದ್ರೂ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಗೊಂಡು ಅಪ್ಪ ಅಮ್ಮಂಗ್ ತಕ್ಕ ಮಗ ಅನ್ಸ್ಕೊಂತೀನಿ. ನಮ್ಮ ರಿಲೇಟಿವ್ಸ್ ಮುಂದೆ ಮಾನ ಮರ್ಯಾದೆ ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಸಾಧಿಸ್ತೀನಿ, ಸಾಧಿಸೇ ಸಾಧಿಸ್ತೀನಿ. ಏನಾದ್ರು ಮಾಡಿ ತೋರ್ಸೇ ತೋರಿಸ್ತೀನಿ. ಖಂಡಿತ, ಖಂಡಿತ, ಖಂಡಿತ.
ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ.
ಏ ಅಲಾರಮ್ಮ, ಎಷ್ಟು ಬೇಗ ಯಾಕಪ್ಪ ಅಲಾರಮ್ಮು? ಓ ಮೂವಪ್ಪ, ಅಮ್ಮ ಆಫ್ ಮಾಡ್ತಾರೆ ಬಿಡು. ಹ್ಮ್ ಓ ಹೇಳ್ಬೇಕಾ? ಎಕ್ಸಸೈಸು, ಓದ್ಕೊಳ್ಳೋದು. ಏ, ಹ್ಮ್, ನಾಳೆ ಏನ್ ಮಾಡ್ತೇನೋ, ಇವತ್ತು ಸುಸ್ತಾಗ್ಬಿಟ್ಟಿದೆ ಸ್ವಲ್ಪ ಇವತ್ತು.